Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಹಬ್ಬ ಅಂತಲೋ ಅಥವಾ ಏನಾದರೂ ಪೂಜೆ ಇದೆ ಅಂತನೋ ಜಾಸ್ತಿ ತೆಂಗಿನಕಾಯಿ ತಂದವಾಗ ಅವುಗಳನ್ನು ಹೇಗೆ ನಾವು ತುಂಬ ದಿನಗಳವರೆಗೂ ಕೂಡ ಫ್ರೆಶ್ ಆಗಿ ಇಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ತೆಂಗಿನಕಾಯಿನ ತುಂಬಾ ತಂದುಬಿಟ್ಟಿರ್ತೀವಿ ಅಲ್ವಾ? ತುಂಬ ತೆಂಗಿನಕಾಯಿ ತಂದವಾಗ ಕೆಲವೊಂದು ಸಾರಿ ಅದು ತುಂಬ ದಿನದವರೆಗೂ ಕೂಡ ಇರೋದಿಲ್ಲ. ಕೆಲವೊಂದು ಸಾರಿ ಕಾಯಿಗಳು ಸೀಳ್ಬಿಟ್ಟು ಬಿಡುತ್ತೆ. ಸೊ ಆ ರೀತಿ ಸೀಳು ಬಿಡದೇನೆ ತೆಂಗಿನಕಾಯಿ ತುಂಬ ದಿನಗಳ ಕಾಲದವರೆಗೂ ಕೂಡ ಹೇಗೆ ಚೆನ್ನಾಗಿ ಇರಬೇಕು, ಹೇಗೆ ಚೆನ್ನಾಗಿ ಇಡಬೇಕು ನಾವು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಪ್ಲೀಸ್ ಯಾರು ಕೂಡ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡ್ದೇ ನೋಡಿ, ಹಾಗೆ ನಿಮ್ಮ ಅನಿಸಿಕೆನ ನನಗೆ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಹಾಗೆಯೇ ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ ನಾವು ತೆಂಗಿನಕಾಯಿ ತಂದವಾಗ ಒಂದು ಕಡೆ ಹೀಗೆ ಇಟ್ಬಿಟ್ಟಿರ್ತೀವಿ ಅಲ್ವಾ, ಎಲ್ಲ ಕಾಯಿನೂ ಹೀಗೆ ಮಲಗಿಸ್ಬಿಟ್ಟಿರ್ತೀವಿ. ಸೊ ಈ ರೀತಿ ಇಡೋದ್ರಿಂದ ತೆಂಗಿನಕಾಯಿ ಬೇಗನೆ ಸೀಳ್ ಬಿಟ್ಬಿಡುತ್ತೆ. ಹಾಗೆಯೇ ತೆಂಗಿನಕಾಯಿಯ ಮೇಲ್ಗಡೆ ನಾರಿರುತ್ತಲ್ವ, ಇದನ್ನು ತೆಗಿಬಾರ್ದು, ತೆಗಿದೇನೆ ಹಾಗೆ ಇಡಿ. ಅಂದರೆ ಈ ಥರ ಸ್ವಲ್ಪ ಇರಲಿ, ಇದ್ದು ಇದ್ದರೆ ಅದು ತುಂಬಾ ಚೆನ್ನಾಗಿ ತುಂಬ ದಿನಗಳವರೆಗೂ ಕೂಡ ಒಳಗಡೆ ನೀರು ಕೂಡ ಇನ್ನೂ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಅದೇನಾದರೂ ನಾವು ನಾರನ್ನು ತೆಗೆದುಬಿಟ್ಟು ಕ್ಲೀನಾಗಿ ಅದನ್ನು ತೆಗೆದುಬಿಟ್ಟು ಇಟ್ಟರೆ ಬೇಗನೆ ತೆಂಗಿನಕಾಯಿ ಹಾಳಾಗುತ್ತೆ. ಸೊ ಅದಕ್ಕಾಗಿ ನೋಡಿ, ಇಲ್ಲಿ ನಾನು ಒಂದು ಪರಾತನ ತೊಗೊಂಡಿದ್ದೀನಿ. ನೀವು ದೊಡ್ಡದೊಂದು ಬೌಲು, ನಿಮ್ಮ ತೆಂಗಿನಕಾಯಿಯ ಕ್ವಾಂಟಿಟಿ ಎಷ್ಟು ಇದೆ ತೆಂಗಿನಕಾಯಿ ಅದನ್ನು ನೋಡಿಕೊಂಡು ಒಂದು ನೀವು ಈ ರೀತಿ ಬೌಲನ್ನು ತಗೋಬಹುದು. ನಾನಿಲ್ಲಿ ಒಂದು ಪರಾತನ ತೊಗೊಂಡ್ಬಿಟ್ಟು ಜುಟ್ಟನ್ನು ಮೇಲ್ಮುಖವಾಗಿ ಈ ರೀತಿ ನಾನು ಇಡ್ತಾ ಇದ್ದೀನಿ. ತೆಂಗಿನಕಾಯಿನ ಯಾವಾಗಲೂ ಕೂಡ ಮಲಗಿಸ್ಬೇಡಿ, ಈ ರೀತಿ ಜುಟ್ಟು ಮೇಲ್ಗಡೆ ಬರೋ ರೀತಿ ನೀವು ಹೀಗೆ ಇಡಿ. ನೋಡಿ, ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಈ ರೀತಿ ತೆಂಗಿನಕಾಯಿನ ಈ ರೀತಿ ಜುಟ್ಟು ಮೇಲ್ಗಡೆ ಬರೋ ಥರ ಇಡಿ. ಅದು ಒಂದು ಟಿಪ್ಸು. ಹಾಗೆಯೇ ತೆಂಗಿನಕಾಯಿಯ ಮೇಲ್ಗಡೆ ಇರುವಂತಹ ನಾರನ್ನು ತೆಗಿಬಾರ್ದು, ಹಾಗೇನೆ ಇಡೋದ್ರಿಂದ ಕೂಡ ತೆಂಗಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ಅದು ಎರಡನೇ ಟಿಪ್ಸ್. ಹಾಗೇನೆ ಇನ್ನೂ ಒಂದು ಟಿಪ್ಸ್ ಇದೆ, ಏನಪ್ಪ ಅಂದರೆ ಕಾಟನ್ ಬಟ್ಟೆ ಇರುತ್ತಲ್ವ, ಕಾಟನ್ ಬಟ್ಟೆನ ಒಂದು ತಗೊಂಡ್ಬಿಟ್ಟು ಅದನ್ನು ಸ್ವಲ್ಪ ತೇವ ಮಾಡಿಕೊಂಡು ಅದನ್ನು ಈ ರೀತಿ ತೆಂಗಿನಕಾಯಿ ಮೇಲ್ಗಡೆ ನಾವು ಹೊಚ್ಚಿ ಇಡೋದ್ರಿಂದ, ಅಂದರೆ ಇದರ ಮೇಲ್ಗಡೆ ಇದನ್ನು ಹಾಸಿ ಇಡೋದ್ರಿಂದ ತೆಂಗಿನಕಾಯಿ ತುಂಬ ದಿನಗಳವರೆಗೂ ಕೂಡ ಫ್ರೆಶ್ ಆಗೇ ಇರುತ್ತೆ. ತುಂಬ ಬೇಸಿಗೆಗಾಲಪ್ಪ, ತುಂಬಾ ಸೆಕೆ ಇದೆ ಅಂದವಾಗ ನೀವೇನು ಮಾಡಬೇಕು, ಈ ರೀತಿ ಬಟ್ಟೆನ ದಿನಕ್ಕೆ ಎರಡು ಸಾರಿ ನೀವು ಒದ್ದೆ ಮಾಡಿಬಿಟ್ಟು ಇದನ್ನು ಈ ರೀತಿ ಹಾಕಿಡಿ. ಅಥವಾ ಅಷ್ಟೇನು ಸೆಕೆ ಇಲ್ಲ, ಅಷ್ಟೇನು ಬಿಸಿಲಿಲ್ಲ ಅಂದವಾಗ ದಿನಕ್ಕೆ ಒಮ್ಮೆ ನೀವು ಈ ರೀತಿ ಬಟ್ಟೆನ ತೇವ ಮಾಡಿಬಿಟ್ಟು ಹಾಕಿದ್ರೂ ನಡೆಯುತ್ತೆ. ಒಂದು ಕಾಟನ್ ಬಟ್ಟೆನ ತೊಗೊಂಡ್ಬಿಟ್ಟು ಈ ರೀತಿ ತೇವ ಮಾಡಿಬಿಟ್ಟು ನೀವು ತೆಂಗಿನಕಾಯಿಗೆ ಪೂರ್ತಿ ನೀಟಾಗಿ ಹೀಗೆ ಮುಚ್ಚಿ ಇಟ್ಬಿಟ್ರೆ ಸಾಕು, ತುಂಬ ದಿನಗಳು ಕೂಡ ತೆಂಗಿನಕಾಯಿ ಫ್ರೆಶ್ ಆಗಿರುತ್ತೆ. ತುಂಬ ಡ್ರೈ ಇದ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಒಳಗಡೆ ನೀರು ಬಾಡೋಗುತ್ತೆ, ಬತ್ತು ಹೋಗ್ಬಿಡುತ್ತೆ. ಹಾಗೆಯೇ ಆ ತೆಂಗಿನಕಾಯಿ ಎಲ್ಲ ಸೀಳ್ಬಿಟ್ಬಿಡುತ್ತೆ. ಅದನ್ನು ನಾವು ದೇವರಿಗೆ ನೇ ಇದು ಹ ಒಡೆಯೋಕ್ಕೂ ಆಗೋದಿಲ್ಲ, ಬಳಸಲಿಕ್ಕೂ ಆಗೋದಿಲ್ಲ, ಒಳಗಡೆ ಎಲ್ಲ ಬೂಸ್ಟ್ ಬರುತ್ತೆ, ಕೆಟ್ಟು ಹೋಗ್ಬಿಡುತ್ತೆ ತೆಂಗಿನಕಾಯಿ. ಸೊ ಈ ರೀತಿ ನೀವು ಇಡೋದ್ರಿಂದ ತುಂಬ ದಿನ ಕೂಡ ಫ್ರೆಶ್ ಆಗಿ ಇರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ಟಿಪ್ಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.